ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಗಂಗಾ ಬಂದು ಭೈರದೇವಿ ಫೋಟೋ ಇಟ್ಕೊಂಡು, ಅತ್ತೆವ ನನ್ನ ಬಿಟ್ಟೋದ್ರಲ್ಲ, ನಾನಂತೂ ಖಂಡಿತ ಬದುಕಲ್ಲ, ನಿಮ್ಮ ಜೊತೆ ನಾನು ಬರ್ತೀನಿ ಅಂತ ಅಳ್ತಿರ್ಬೇಕಾದ್ರೆ ಈ ಕಡೆ ಪಾರ್ವತಿ ಹೇಳ್ತಿರ್ತಾಳೆ, ಅಲ್ಲ ಅಕ್ಕ ಬದುಕಿದ್ದಾಗ ಒಂದು ದಿನನೂ ಪಿರಿತು ತೋರಲಿಲ್ಲ, ಇವಾಗ ನೋಡು ಸತ್ತಾಗ ಯಾವ ರೀತಿ ನಾಟಕ ಮಾಡ್ತಿದ್ದಾಳೆ ಗಂಗಾ ಅಲ್ವಾ ಗೌರಿ ಅಂತ ಅನ್ಬೇಕಾದ್ರೆ, ಏನು ಮಾತಾಡಬೇಡಿ ಅತ್ತೆ, ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ಗೌರಿ ಹೇಳ್ತಾ ಇರ್ತಾಳೆ, ಏನಾಗಿದೆ ಗಂಗಾ, ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಅಂದಾಗ, ನನಗಂತೂ ಗೊತ್ತಾಗ್ತಿಲ್ಲ ಗೌರಿ, ಬೆಳಗ್ಗೆ ಎಲ್ಲ ಚೆನ್ನಾಗೇ ಇರ್ತೀನಿ, ಸಂಜೆ ಆಯಿತು ಅಂತಂದರೆ ಮಲ್ಗೋಕ್ಕಾಗಲ್ಲ, ಅತ್ತೆವ ಬಾಬಾ ಅಂತ ಕರೆದಂಗಾಗುತ್ತೆ, ಅದಕ್ಕೆ ನನಗೆ ಅತ್ತೆವಿರೋ ಜಾಗಕ್ಕೆ ಹೋಗ್ಬೇಕಂತ ಅನಿಸಿದೆ, ನಾನು ಅಲ್ಲಿಗೆ ಹೋಗ್ತೀನಿ, ದಯವಿಟ್ಟು ಅತ್ತೆವಿರೋ ಜಾಗಕ್ಕೆ ನನ್ನನ್ನು ಕಳಿಸ್ಬಿಡು ಅಂತ ಕಣ್ಣೀರಾಗ್ತಾ ಇರ್ತಾಳೆ.
ಹಾಗೆ ಅತ್ತೆವಿರೋ ಜಾಗಕ್ಕೆ ನಾನಂತೂ ಹೋಗೋಕ್ಕಾಗಲ್ಲ ಗೌರಿ, ಅದಕ್ಕೆ ಅವ್ರ ಜಾಗಕ್ಕೆ ನಾನೇ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ, ದಯವಿಟ್ಟು ನನ್ನನ್ನು ಸಾಯಿಸ್ಬಿಡು, ನಾನಂತೂ ಬದುಕೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಕೋಳಿ ಚುರುಮುರಿ ಶಂಕರ ಬಂದೇ ಬಿಡ್ತಾರೆ. ಶಂಕರ ತುಂಬ ಕೋಪ ಮಾಡಿಕೊಂಡು, ಸಾಕು ನಿಲ್ಲಿಸ್ತೀಯ ನಿನ್ನ ನಾಟಕನ ಅಂತ ಅಂದಾಗ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಹಾಗೆ ಶಂಕರ ತುಂಬ ಕೋಪದಿಂದ ಒಳಗಡೆ ಬಂದು, ನಾನು ಹೇಳೋಕ್ಕೂ ಮುಂಚೆ ಏನಾದರೂ ಹೇಳೋಕ್ಕೂ ಮುಂಚೆ ಇಲ್ಲಿಂದ ಹೊರಟೋಗು, ನನ್ನ ತಾಳ್ಮೆನ ಕಳ್ಕೊಳ್ಳಲ್ಲ ಅಂತ ನನ್ನ ಅಮ್ಮಿಯವ್ರಿಗೆ ಮಾತು ಕೊಟ್ಟಿದ್ದೀನಿ, ಇಲ್ಲಿಂದ ಹೊರಟೋಗು ಅಂತ ಅಂದಾಗ, ಪ್ಲೀಸ್ ಶಂಕರವರೇ ಈ ರೀತಿ ಎಲ್ಲ ಮಾತಾಡಬೇಡಿ, ದಯವಿಟ್ಟು ಶಂಕರವರೇ, ಅತ್ತೆವ ಇದ್ದಾಗ ಅವ್ರ ಬೆಲೆ ಗೊತ್ತಾಗಲಿಲ್ಲ, ಆದರೆ ಇವಾಗ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ಅವ್ರ ಪ್ರೀತಿ ಯಾವತ್ತೆ ಅವ್ರ ಮೇಲೆ ಇಟ್ಟಿರೋ ಗೌರವ ಯಾವತ್ತೂ ನನಗೆ ಕಡಿಮೆ ಆಗಲ್ಲ, ಅವ್ರು ಬಿಟ್ಟು ನನಗೆ ಬದುಕೋಕ್ಕೂ ಆಗ್ತಿಲ್ಲ ಅಂತ ನಾಟಕ ಮಾಡ್ತಾ ಇರ್ತಾಳೆ.
ಹಾಗೆ ಪ್ಲೀಸ್ ಶಂಕರವರೇ ನೀವಾದರೂ ನನ್ನನ್ನು ಸಾಯಿಸ್ಬಿಡಿ, ನನಗಂತೂ ಅತ್ತೆವನ ಹತ್ರ ಹೋಗಬೇಕು ಅಂತ ಅನಿಸಿದೆ ಅಂತ ಅಂದಾಗ, ನಾನು ಯಾರು ಕಣ್ಣೀರು ಹಾಕಿದ್ರು ಕರಗಲ್ಲ, ನನಗೆ ನನ್ನ ಕುಟುಂಬ ನನ್ನ ಫ್ಯಾಮಿಲಿ ಅಷ್ಟೇ ಇಂಪಾರ್ಟೆಂಟು, ಇನ್ಯಾರು ನನಗೆ ಬೇಕಾಗಿಲ್ಲ, ಏನು ಬೇಕಾದರೂ ಹಾಳಾಗೋಗ್ಲಿ ಅಂತ ಶಂಕರ ಬೈತಾ ಇರ್ತಾನೆ. ಹಾಗೆ ಮತ್ತೆ ಶಂಕರ ಗಂಗನಿಗೆ ಕೈ ಮುಗಿದು, ದಯವಿಟ್ಟು ಇಲ್ಲಿಂದ ಹೊರಟೋಗು, ನಿನಗೆ ಹಂಗೂ ಸಾಯಬೇಕು ಅಂತ ಅನಿಸಿದ್ರೆ ಪ್ರಪಂಚ ತುಂಬ ವಿಶಾಲ ಆಗಿದೆ, ನನ್ನಿಂದ ನಮ್ಮ ಮನೆಯವರಿಂದ ಬಿಟ್ಟು ದೂರ ಎಲ್ಲಾದರೂ ಹೋಗಿ ಸಾಯಿ ಅಂತ ಹೇಳ್ತಾ ಇರ್ತಾನೆ.
ಆದರೆ
ನಮ್ಮ ತಂಟೆಗೆ ಮಾತ್ರ ಬರಬೇಡ ಅಂತ ಅನ್ಬೇಕಾದ್ರೆ, ಜೋಗಿಯವರೇ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ, ಅವಳಿಗೇನೋ ತುಂಬ ನೋವಾಗಿದೆ, ಅದಕ್ಕೆ ನೋವಿನ ಸಂಕಟನ ನಮ್ಮ ಹತ್ರ ಹೇಳ್ಕೊತಿದ್ದಾಳೆ, ಹೇಳ್ಕೊಳ್ಳಿ ಬಿಡಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಆಗ ಶಂಕರ ಹೇಳ್ತಿರ್ತಾನೆ, ನೋಡಿ ಅಮ್ಮಿಯವರೇ, ಮೊದಲಿನ ಶಂಕರ ಆಗಿದ್ದೆ ಇಷ್ಟೊಂಥರ ಸಮಾಧಾನವಾಗಿ ನಾನು ಇರ್ತಿರ್ಲಿಲ್ಲ, ಕುತ್ತಿಗೆನ ಇಟ್ಕೊಂಡು ಆಚೆ ದಪ್ತಿದ್ದೆ, ಇವಳೇನು ಒಂದು ಎರಡು ಮಾಡಿದಳ, ಮಾಡಿದನ್ನ ನೆನ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ಹಾಗೆ ನನ್ನ ರಕ್ತನೂ ಕೊತ ಕೊತ ಅಂತ ಕುದಿತೇ ಇದೆ, ಆದರೂ ನಾನು ಇಷ್ಟು ಸಮಾಧಾನವಾಗಿದ್ದೀನಿ ಅಂತ ಅಂದರೆ ನಿಮಗೆ ಕೊಟ್ಟಿರೋ ಮಾತಿಂದ ಅಂತ ಶಂಕರ ಹೇಳ್ತಿದ್ರೆ, ಆಗಲ್ಲ ಜೋಗಿಯವರೇ ಅಂತ ಹೇಳ್ತಾ ಇದ್ರೆ, ನೋಡಿ ಅಮ್ಮಿಯವರೇ, ನೀವು ಇವಳನ್ನ ಕ್ಷಮಿಸ್ಬೋದು, ಹಾಗೆ ಹತ್ತಿರದಿಂದ ನೀವು ಇವಳನ್ನ ನೋಡಿರ್ಬೋದು, ಎಲ್ಲನೂ ಮರೆತು ಚೆನ್ನಾಗಿರೋಣ ಅಂತಲೂ ಅನ್ಬೋದು, ಆದರೆ ನನ್ನ ಕೈಲಿ ಅದು ಸಾಧ್ಯ ಇಲ್ಲ, ಅವಳಿಂದ ತುಂಬ ಅಂದರೆ ತುಂಬ ನೋವನ್ನು ಅನುಭವಿಸಿದ್ದೀನಿ, ಆ ನೋವು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನರಕ ಯಾತನೆನ ಇವಳು ನನಗೆ ಕೊಟ್ಬಿಟ್ಲು ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೋಡು ಗಂಗಾ, ಇಲ್ಲಿಂದ ಹೊರಟೋಗು, ನಾನು ಐದು ಎಣಸೊಳಗೆ ಹೊರಟೋಗ್ಬೇಕು ಅಂತ ಅಂದಾಗ ತನ್ನ ಮನಸ್ಸಲ್ಲಿ ಗಂಗಾ ನನ್ನನ್ನೇ ಮನೆಯಿಂದ ಆಚೆ ಹೋಗು ಅಂತ ಹೇಳ್ತಿದ್ದೆ ಅಲ್ವಾ, ಇರಲಿ, ಟೈಮ್ ಬಂದಾಗ ನಾನು ಯಾರು ಅಂತ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ತನ್ನ ಅತ್ತೆವನ ಫೋಟೋನ ಇಟ್ಬಿಟ್ಟು ತನ್ನ ಪಾಡಿಗೆ ತಾನು ಹೊರಟೋಗ್ತಿದ್ರೆ ತನ್ನ ಅವ್ವನ ಫೋಟೋನ ತಗೊಂಡು ಅಲ್ಲಿಟ್ಟು ಪೂಜೆ ಮಾಡ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಎಲ್ಲರೂ ಸಹ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರಬೇಕಾದ್ರೆ ಗೌರಿ ಹೇಳ್ತಿರ್ತಾಳೆ, ಅತ್ತೆ ನೀವು ಬನ್ನಿ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ ಅಂತ ಅಂದಾಗ, ಬೇಡ ಕಣವ, ನೀವು ಊಟ ಮಾಡಿ ಆಮೇಲೆ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇರೋದೇ ಇಷ್ಟು ಜನ ಅಲ್ವಾ, ಯಾಕೆ ಟೆನ್ಷನ್ ತೊಗೋತೀರಾ, ಬೇಕಾದರೆ ಬಡಿಸ್ಕೊಂಡ್ರಾಯ್ತು ಬನ್ನಿ ಅಂತ ಅಂದಾಗ ಸರಿ ಕಣವ ಅಂತ ಅವಳು ಸಹ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಜೋಗಿಯವರೇ, ಇವತ್ತು ಮನೆಗೆ ಮಾಲಿನಿನ ಕರೆಸಿದ್ದೆ. ಫಸ್ಟ್ ಟೈಮ್ ಅವಳು ಎಷ್ಟು ಸಾಫ್ಟಾಗಿ ಮಾತಾಡಿದ್ಲು ಅಂತ ಅಂದರೆ ಅವಳು ನೋಡಿದರೆ ಖಂಡಿತ ಬದಲಾಗಿದ್ದಾಳೆ ಅಂತ ನನಗನ್ನಿಸ್ತಿದೆ. ಯಾವಾಗಲೂ ರಿವೆಂಜ್ ತೀರಿಸ್ಕೋಬೇಕು ಅಂತ ನನ್ನ ಮೇಲೆ ಕಾಯ್ತಾ ಇದ್ಲು, ಆದರೆ ತುಂಬ ಸಮಾಧಾನ ಆಗಿದ್ಲು, ನನಗಂತೂ ನೋಡಿ ತುಂಬ ಖುಷಿಯಾಯಿತು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಆ ವಿಧಿನೇ ಅವಳಿಗೆ ಒಳ್ಳೆ ಬುದ್ಧಿ ಕಲಿಸಿದ್ದೇನೆ ಅಂತ ನನಗನ್ಸುತ್ತೆ. ಯಾವ ಶಿವರುದ್ರಪ್ಪನಿಗೆ ಸಹಾಯ ಮಾಡೋಕ್ಕೆ ಅಂತ ಹೋಗಿದ್ಲು, ಅವರೇ ಇವಳ ವಿರುದ್ಧ ತಿರುಗಿ ಬಿದ್ದಿದ್ರಂತೆ, ರಸ್ತೆ ನಿಲ್ಲಿಸಿ ಅವಳಿಗೆ ಅವಮಾನ ಮಾಡ್ತಿದ್ರಂತೆ. ಪಾಪ ಅದನ್ನೆಲ್ಲ ಕೇಳಿ ನನಗೆ ತುಂಬ ಬೇಜಾರಾಯಿತು ಅಂತ ಗೌರಿ ಹೇಳ್ತಾ ಇರ್ತಾಳೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ನಮ್ಮದೇ ಆ ಹೊತ್ತುಕೊಳ್ಳೋಷ್ಟು ತುಂಬ ಸಮಸ್ಯೆ ಇದೆ, ಅಂಥದ್ರಲ್ಲಿ ಬೇರೆಯವ್ರ ಬಗ್ಗೆ ಹೇಗೆ ಯೋಚನೆ ಮಾಡಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿದ್ದರೆ ಅಷ್ಟೇ ಸಾಕು ಅಂತ ಅಂದಾಗ ಗೌರಿ ತುಂಬ ಆಶ್ಚರ್ಯದಿಂದ ಶಂಕರ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ತುಂಬ ಆಶ್ಚರ್ಯದಿಂದ ಪಾರ್ವತಿನೂ ಸಹ, ಶಂಕರ ನಿಜವಾಗ್ಲೂ ನೀನು ಈ ರೀತಿ ಮಾತಾಡ್ತಿರೋದು, ನಿನಗೆ ಕೋಪ ಬರ್ತಿಲ್ವೇನ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಅಂದಾಗ, ಕೋಪ ಯಾವತ್ತೂ ನಮ್ಮ ಕಂಟ್ರೋಲ್ ಇರಬೇಕು, ಅದ್ರ ಕಂಟ್ರೋಲ್ಗೆ ನಾವು ಹೋಗಬಾರ್ದು ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಅವ್ವ ಕೋಪ ಮಾಡ್ಕೊಳ್ಳೋದ್ರಿಂದ ಮನುಷ್ಯನ ಜೀವಕ್ಕೆ ಆಪತ್ತಿದೆ ಅಂತ ಗೊತ್ತಾದ್ಮೇಲೆ ಏನು ಕೋಪ ಮಾಡ್ಕೋಬೇಕು, ಇನ್ಮೇಲೆ ಯಾವತ್ತೂ ಶಂಕರ ಕೋಪ ಮಾಡ್ಕೊಳ್ಳಲ್ಲ, ಯಾವತ್ತೂ ಸಾಂತ್ವನವಾಗಿ ಖುಷಿಯಾಗಿರೋ ಶಂಕರನೇ ನೀವಿನ್ನ ನೋಡ್ತೀರಾ ಬಿಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಗೌರಿನೂ ಸಹ ತುಂಬ ಆಶ್ಚರ್ಯದಿಂದ, ನೀವು ಈ ಮಾತು ಹೇಳ್ತಿದ್ದೀರ ಶಂಕರ ಅವರೇ, ನನಗಂತೂ ನಂಬೋಕ್ಕಾಗ್ತಿಲ್ಲ ಅಂತ ಅಂದಾಗ, ಇಷ್ಟು ದಿನ ನಾನು ಗರ್ಜಿಸಿದ ಸಾಕು, ಇನ್ಮೇಲೆ ಮೌನವಾಗಿರ್ತೀನಿ ಅಂತ ಅಂದಾಗ ಪಾರ್ವತಿ ಮತ್ತು ಗೌರಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ನೋಡಿ ಅಮ್ಮಿಯವರೇ, ನಾನು ಯಾವತ್ತೂ ಸಹ ಇನ್ಮೇಲೆ ಯಾರು ಕೊಟ್ಟು ಜಗಳಕ್ಕೆ ಹೋಗಲ್ಲ, ಇನ್ಮೇಲೆ ಇದೇ ರೀತಿ ಇರ್ತೀನಿ ಅಂತ ಅಂದಾಗ, thank you so much ಜೋಗಿಯವರೇ, ನಿಮ್ಮನ್ನು ನೋಡಿ ತುಂಬ ಖುಷಿ ಆಗ್ತಿದೆ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬದಲಾದ್ರಲ್ಲ ಅದೇ ನನಗೆ ದೊಡ್ಡ ಖುಷಿ ಅಂತ ಗೌರಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಪಾರ್ವತಿನೂ ಸಹ ತುಂಬ ಖುಷಿಪಟ್ಟು, ಈ ಮಾತು ಹೇಳ್ದಲ್ಲ ನನಗೆ ತುಂಬ ಖುಷಿ ಆಯಿತು, ಇನ್ಮೇಲೆ ನಾವಾಯಿತು ನಮ್ಮ ಮನೆ ಆಯಿತು ಖುಷಿಯಾಗಿರೋಣ, ಯಾರ ದೃಷ್ಟಿ ಬೀಳ್ದಲ್ಲೇ ಇರಲಿ ಅಂತ ದೃಷ್ಟಿ ತೆಗಿತಿರ್ಬೇಕಾದ್ರೆ ಕೋಡಿ ಚುರುಮುರಿ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಅಲ್ಲ ನೋಡ್ದ ಆ ಹುಡುಗಿ ವಿಷಯಕ್ಕೆ ಹೋಗಿದ್ದಕ್ಕೆ ಈ ರೀತಿ ಮಾಡ್ದ, ಇನ್ನೇನಾದ್ರೂ ಅವರು ಸಾಯಿಸಿದ್ದು ಯಾರ ವಿಷಯ ಅಂತ ಗೊತ್ತಾದರೆ ಅವ್ರನ್ನೇನು ಸುಮ್ಮನೆ ಬಿಡ್ತಾನ, ಶಂಕರಲೀಲನ್ನೇ ಆಡ್ತಾನೆ, ಇನ್ನೂ ಏನೇನು ನೋಡಬೇಕು ಅಂತ ಒಳೊಳಗೆ ನಗಾಡ್ತಾ ಇರ್ತಾರೆ. ಆಗ ಗೌರಿ ತುಂಬ ಖುಷಿಯಿಂದ, ಹಾಗಾದರೆ ನಾವು ಊರು ಬಿಟ್ಟು ಹೋಗೋದು ಬೇಡ ಅಂತ ಅಂದಾಗ ಭುವಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆಗ ಪಾರ್ವತಿ ಆಶ್ಚರ್ಯದಿಂದ, ಏನವ್ವ ಈ ರೀತಿ ಹೇಳ್ತಾ ಇದೀಯಾ, ಊರು ಬಿಟ್ಟು ಹೋಗೋಣ ಅಂತ ಅಂದಿದ್ದಕ್ಕೆ ಹ್ಞೂ ಅಂತಂದೆ, ಇವಾಗ ನೋಡಿದ್ರೆ ಹಿಂಗಂತೀಯ ಅಂತ ಅಂದಾಗ, ಅಯ್ಯೋ ನನ್ನ ಗಂಡನಿಂದ ಬೇರೆ ಯಾರಿಗಾದ್ರೂ ತೊಂದರೆ ಆಗುತ್ತೆ ಅಂತ ನಾನು ಒಪ್ಕೊಂಡಿದ್ದೆ, ಆದರೆ ಇವಾಗ ಶಾಂತರೂಪಿಯಾಗಿ ಇವರೇ ಇರಬೇಕಾಗಿ ಇದ್ದರೆ, ಹಾಗೆ ಬಿಳಿ ಧ್ವಜನ ಹಾರಿಸ್ತಿರ್ಬೇಕಾದ್ರೆ ನಾನೇ ಟೆನ್ಷನ್ ಮಾಡ್ಕೊಂಡು ಅತ್ತೆ, ನಾವೆಲ್ಲ ಇಲ್ಲೇ ಇದ್ದು ಖುಷಿಯಾಗಿರೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಭುವಿ ಹೇಳ್ತಾ ಇರ್ತಾಳೆ, ಹಾಗಾದರೆ ಅಮ್ಮ ಪ್ಲೀಸ್ ಗುಂಡನ ಹುಡುಕ್ಸಮ್ಮ ಅಂತ ಅನ್ಬೇಕಾದ್ರೆ ಎಲ್ಲರಿಗೂ ಶಾಕ್ ಆಗ್ತಿರುತ್ತೆ. ಅಪ್ಪ ಪ್ಲೀಸ್ ಗುಂಡನ ಹುಡುಸ್ಕೊಡಿ, ನನಗೆ ಅವ್ನು ಇಲ್ದಲೇ ಆಟಾಡೋಕ್ಕಾಗ್ತಾ ಇಲ್ಲ ಅಂತ ಅಂದಾಗ, ಎಲ್ಲೇ ಇದ್ರೂ ಗುಂಡನ್ನ ಹುಡುಕ ಬರ್ತೀನಿ, ಈ ಮನೇಲೇ ಹಾಗೆ ಈ ಊರಲ್ಲೇ ಇರಬೇಕು ಅಂತ ನಿಮ್ಮಮ್ಮ ಹೇಳಿದ್ಮೇಲೆ ಮುಗೀತು, ಗುಂಡ ಎಲ್ಲ ಇದ್ರೂ ಕರ್ಕೊಬರ್ತೀನಿ, ಇವಾಗ ಊಟ ಮಾಡು ಅಂತ ಭುವಿಗೆ ಊಟ ಮಾಡಿಸ್ತಾ ಇರ್ತಾನೆ. ಹಾಗೇನೊಂದು ಕಡೆ ಗುಂಡ ಕಾಡಿನ ಮಧ್ಯದಲ್ಲಿ ಕೂತ್ಕೊಂಡು ಅಳ್ತಾ ಹಾಗೆ ಮಲಗಿರ್ಬೇಕಾದ್ರೆ ಯಾವ ಹುಡುಗ ಅಂತ ನೋಡಿದಾಗ ಪೊಲೀಸರು ಹುಡುಕ್ತಿರೋ ಹುಡುಗ ಇವನೇ ಆಗಿರ್ತಾನೆ. ಇದೇನಿದು ನಾವು ಹುಡುಕ್ತಿರೋ ಹುಡುಗ ಇವನೇ ಅಲ್ವಾ ಅಂತ ಅಂದಾಗ, ಎದೋಳ ಎದೋಳ ಪುಟ್ಟ ಅಂತ ಅಂದಾಗ ಪೊಲೀಸ್ನ ನೋಡಿ ಗುಂಡ ಓಡೋಗ್ತಾ ಇದ್ರೆ ಹಿಂದೆ ಸಹ ಪೊಲೀಸು ಸಹ ಓಡೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಭುವಿ ಮನಗದಲ್ಲೇ ಯೋಚನೆ ಮಾಡ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಏನಾಗಿದೆ ಪುಟ್ಟ, ಯಾಕೆ ಹಿಂಗೆ ಯೋಚನೆ ಮಾಡ್ತಿದ್ಯಾ, ಹೊಟ್ಟೆ ಏನಾದರೂ ನೋವ್ತಿದ್ದೇನೆ ಅಂತ ಅಂದಾಗ, ಹಾಗೇನಿಲ್ಲ ಅಮ್ಮ, ನನಗೆ ಗುಂಡಬ್ರೋ ತುಂಬ ನೆನಪಾಗ್ತಿದ್ದಾನೆ ಅಂತ ಅಂದಾಗ, ಇನ್ಮೇಲೆ ಈ ಊರಲ್ಲೇ ಇರ್ತೀವಲ್ವ, ಖಂಡಿತ ಗುಂಡಬ್ರೋನ ಹುಡುಕ್ಬಿಟ್ಟು ನಿನ್ನ ಹತ್ರ ತಂದು ಕೊಡ್ತೀನಿ ಅಂತ ಗೌರಿಶಂಕರ ಇಬ್ಬರು ಪ್ರಾಮಿಸ್ ಮಾಡ್ತಾ ಇರ್ತಾರೆ.
ಹಾಗೆ ಒಂದು ಕಡೆ ಶಂಕರ ಗೌರಿನಿ ಮತ್ತು ಭುವಿ ಮಲ್ಕೊಂಡಾದ್ಮೇಲೆ ಹೊರಗಡೆ ಬಂದು ಯೋಚನೆ ಮಾಡ್ತಾ ಇರ್ತಾನೆ. ನನ್ನ ಅಮ್ಮಿಯವರು ಹಾಗೆ ನಮ್ಮ ಪಾರ್ವತಗೋಸ್ಕರ ನಾನು ತಾಳ್ಮೆಯಿಂದ ಇರಬೇಕು, ಶಾಂತವಾಗಿರಬೇಕು ಅಂತ ಅನ್ಕೋತೀನಿ. ಆದರೂ ಸಹ ಈ ಕೋಪ ರೋಷ ನನಗೆ ಗೊತ್ತಿಲ್ಲದಂಗೆ ಉಕ್ಕಿ ಉಕ್ಕಿ ಬರ್ತಿದೆ, ಏನು ಮಾಡಲಿ ಅಂತ ಚಿಂತೆ ಮಾಡ್ತಾ ಇರ್ತಾನೆ. ಹಾಗೆ ನಾನು ಇಲ್ಲ ಇಲ್ಲ ನನ್ನ ಅಮ್ಮಿಯವ್ರಿಗೋಸ್ಕರ ಕೋಪತಾಪ ಎಲ್ಲ ಬಿಟ್ಟು ಸಮಾಧಾನವಾಗಿರಬೇಕು. ಒಂದು ವೇಳೆ ಏನಾದರೂ ನಾನು ಈ ಥರ ಶಾಂತಿಯುತ ಇರಬೇಕಾದ್ರೆ ಕೊಲೆಗಾರರು ನನ್ನ ಕಣ್ಮುಂದೆ ಬಂದರೆ ನಾನು ಏನು ಮಾಡಬೇಕು, ಏನು ಮಾಡಲಿ ಅಂತ ಶಂಕರ ಯೋಚಿಸ್ತಾ ಇರ್ತಾನೆ. ಹಾಗೆ ಅವ್ರಗಳನ್ನೆಲ್ಲ ಕೊಚ್ಚಾಕನೋ ಅಥವಾ ಶಾಂತವಾಗಿರೋನೋ ಒಂದು ಗೊತ್ತಾಗ್ತಿಲ್ಲ. ಸಿದ್ದೇಶ್ವರ ಇದನ್ನೆಲ್ಲ ಕಾಪಾಡೋರು ಯಾರು, ನಿನ್ನನ್ನೇ ನಂಬಿದ್ದೀನಿ, ಊರು ಜನಗಳನ್ನೆಲ್ಲ ನೀನೇ ಕಾಪಾಡು ಭಗವಂತ ಅಂತ ಕೈ ಮುಗಿತಾ ಇರ್ತಾನೆ. ಹಾಗೆ ಒಂದು ಕಡೆ ಕೆಲವು ಹುಡುಗರು ಮಂಕಿ ಕ್ಯಾಪ್ನ ಹಾಕೊಂಡು ಮಾಸ್ಕ್ ಎಲ್ಲ ಹಾಕೊಂಡು ಅಣ್ಣನಿಗೋಸ್ಕರ ಕಾಯ್ತಾ ಇರ್ತಾರೆ. ಇನ್ನೇನು ಅಣ್ಣ ಬಂದೇ ಬಿಡ್ತಾನೆ. ಬಂದ ತಕ್ಷಣ ಇವರಿಗೆಲ್ಲ ಇದೆ ಅಧರ್ಮ ನಡೀತಾ ಇದೆ, ಅದನ್ನು ಮಟ್ಟ ಹಾಸ ಹಾಕೋಕ್ಕೆ ಬಂದೇ ಬರ್ತಾರೆ. ಇವತ್ತೊಂದಿನ ಕಣ್ತುಂಬ ಈ ಊರಲ್ಲಿ ಎಲ್ಲ ನಿದ್ದೆ ಮಾಡಲಿ ಅಂತ ಅಂದಾಗ ಅವರಣ್ಣ ಬಂದೇ ಬಿಡ್ತಾನೆ. ಅವನು ಸಹ ಮಾಸ್ಕ್ ಕ್ಯಾಪ್ ಹಾಕಿರ್ಬೇಕಾದ್ರೆ ಆ ಅಣ್ಣ ಯಾರು ಅನ್ನೋದು ಸದ್ಯಕ್ಕೆ ತೋರಿಸೋದೇ ಇರೋದಿಲ್ಲ. ಆಗ ಅಲ್ಲಿರೋ ಹುಡುಗರೆಲ್ಲ ಹೇಳ್ತಾ ಇರ್ತಾರೆ, ನನ್ನ ಹೆಸರು ಕಿರಣ್, ನನ್ನ ಹೆಸರು ವಿಜಯ್ ಅಂತ, ನಾವು I A S ಪೋಸ್ಟಿಗೆ ಕಾಲಾಗಿತ್ತು ಅಣ್ಣ, ಅಪ್ಲಿಕೇಶನ್ ಎಲ್ಲ ಹಾಕಿ ಎಕ್ಸಾಮ್ ಬರೆದಿದ್ವಿ, ಆದರೆ ಲಾಸ್ಟ್ ಟೈಮಲ್ಲಿ ನಮಗೆ ಈ ಥರ ಕೈ ಕೊಟ್ಟರು ಅಂತ ಅವರಲ್ಲಾಗಿದ್ದ ಅನುಭವ ಹಾಗೆ ಅವರಲ್ಲಾಗಿದ್ದ ನೋವುಗಳನ್ನೆಲ್ಲನೂ ಸಹ ಈ ಕಡೆ ಅಣ್ಣನ ಹತ್ರ ಹೇಳ್ಕೊತಾ ಇರ್ತಾರೆ. ಹಾಗೆ ಅಲ್ಲಿ ಬಂದರೆ ನಾಲ್ಕು ಜನ ಹುಡುಗರು ಸಹ ಅವರ ಪ್ರಾಬ್ಲಮ್ನ ಹೇಳ್ಕೊತಾ ಇರ್ತಾರೆ. ನಾವು ಬಡವರಣ್ಣ, ಮನೇಲಿ ವಯಸ್ಸಾದ ಅಪ್ಪ ಅಮ್ಮ ಅಜ್ಜಿ ಎಲ್ಲರೂ ಇದ್ದಾರೆ, ಇಷ್ಟೊಂಥರ ಓದಿ ಕೆಲಸ ಸಿಗಲಿಲ್ಲ, ಅದಕ್ಕೆ ಡೆಲಿವರಿ ಬಾಯ್ ಆಗಿ ನಾವು ಕೆಲಸ ಮಾಡ್ತಿದ್ದೀವಿ, ಇಂಥ ಅನ್ಯಾಯ ಕೇಳೋಕ್ಕೆ ಯಾರೂ ಇಲ್ವಾ ಅಂತ ಅಂದಾಗ ಆ ಅಣ್ಣ ಏನು ಮಾತಾಡ್ದೆ ಎಲ್ಲರೂ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಮಲಗಿರ್ತಾಳೆ. ಸಡನ್ನಾಗಿ ಎಚ್ಚರಿಕೆ ಆದಾಗ ಶಂಕರ ನೋಡಿದಾಗ ಶಂಕರ ಇಲ್ದೆ ನೋಡಿ ತುಂಬ ಟೆನ್ಷನ್ ಮಾಡ್ಕೊಂಡು ಹೊರಗಡೆ ಬಂದಾಗ ಸ್ಟೆಪ್ ಹತ್ರ ಕೂತ್ಕೊಂಡು ಶಂಕರ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲ ಜೋಗಿಯವರೇ, ಯಾಕೆ ಇಲ್ಲಿ ಬಂದು ಕೂತಿದ್ದೀರಾ, ರೂಮಲ್ಲಿ ಇಲ್ದ ನೋಡಿ ನಮಗೆ ಎಷ್ಟು ಟೆನ್ಷನ್ ಆಯಿತು ಗೊತ್ತಾ ಅಂತ ಕೇಳ್ತಾ ಇರ್ತಾಳೆ.
ಏನಿಲ್ಲ
ಅಮ್ಮಿಯವರೇ, ಮಲ್ಕೋಬೇಕು ಅಂತಂದ್ರೂ ನಿದ್ದೆ ಬರ್ತಿಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ನಮ್ಮ ಅವ್ವನ ಹಾಗೆ ಪಂಕುನ ಹಾಗೆ ನಮ್ಮ ಅತ್ತಿಗೆನ ಸಾಯಿಸ್ತಾರೆ ಯಾರು ಅಂತ ನಮ್ಮ ಕೈಲಿ ಕಂಡಿಡಿಯೋಕ್ಕಾಗಲಿಲ್ಲ. ಈ ಊರಲ್ಲಿ ನೋಡಿದರೆ ಶಿವರುದ್ರಪ್ಪ ರುದ್ರ ತಾಂಡವ ಆಡ್ತಾ ಇದ್ದಾರೆ, ಸತ್ ಮೇಲೆ ಆತ್ಮಗಳೆಲ್ಲ ನಮ್ಮ ಸುತ್ತ ಸುತ್ತುತ್ತವೆ ಅಂತ ಕೇಳ್ಪಟ್ಟಿದ್ದೆ. ಅದಕ್ಕೋಸ್ಕರ ಮೂರು ಜನ ಇಲ್ಲೇ ಎಲ್ಲಾದರೂ ಇದ್ದರೆ ನನ್ನ ಮಾತನ್ನ ನನ್ನ ನೋವನ್ನ ಕೇಳ್ಕೊತಾರೆ ಅಂತ ಕಾಯ್ತಾ ಇದ್ದೀನಿ ಅಂತ ಅಂದಾಗ, ನೋಡಿ ಜೋಗಿಯವರೇ, ನಾನು ನೀವೆಲ್ಲಿ ಮತ್ತೆ ಹಳೆ ಜೋಗಿ ಥರ ಆಗ್ತೀರಾ ಅಂತ ಅಂದ್ಕೊಂಡಿದ್ದೆ. ಈ ಕೋಪ ತಾಪ ಹಾಗೆ ಈ ಮಚ್ಚು ಲಾಂಗು ಎಲ್ಲ ಇಟ್ಕೊಂಡು ಎಲ್ಲಿ ಮತ್ತೆ ಜೈಲು ಪಾಲು ಆಗ್ತೀರಾ ಅಂತ ತುಂಬ ಹೆದ್ರುಕೊಂಡಿದ್ದೆ. ಆದರೆ ನೀವಿಲ್ಲ, ತುಂಬ ಬದಲಾಗಿದ್ದೀರಾ, ನನಗಂತೂ ತುಂಬ ಖುಷಿ ಆಗ್ತಿದೆ. ಅದಕ್ಕೆ ಅಂತ ಕಾನೂನು ಕೋರ್ಟು ಎಲ್ಲ ಇದೆ, ನಾವು ಸಾಮಾನ್ಯ ಜನರು ಸಾಮಾನ್ಯ ಜನರಾಗಿ ಬದುಕೋಣ, ಹಾಗಿದ್ರೆ ಬದುಕಕ್ಕೆ ಸಾಧ್ಯ ಅಂತ ಅಂದಾಗ ಅದಕ್ಕೋಸ್ಕರ ನಾನು ತುಂಬ ತಾಳ್ಮೆಯಿಂದ ಬದುಕ್ತಾ ಇದ್ದೀನಿ ಅಂತ ಶಂಕರ ಹೇಳ್ತಾ ಇರ್ತಾನೆ.
ಆಗ ಗೌರಿ ಹೇಳ್ತಾ ಇರ್ತಾಳೆ,
ಇನ್ನು ಮುಂದೆ ಈ ರೀತಿ ಇದ್ದಿದ್ದೆಲ್ಲ ಸಾಕಾಗಿದೆ, ಇನ್ಮೇಲೆ ಇದೇ ರೀತಿ ತಾಳ್ಮೆಯಿಂದ ಇರೋಣ, ನಾವು ಒಳ್ಳೆ ರೀತಿ ಬದುಕೋಣ, ಬನ್ನಿ ಇವಾಗ ಮಲ್ಕೋಕೆ ಹೋಗೋಣ ಅಂತ ಅನ್ಬೇಕಾದ್ರೆ ಇಬ್ಬರು ಹೊರಟು ಹೋಗ್ತಾ ಇರಬೇಕಾದ್ರೆ ಭುವಿ ಅಮ್ಮಮ್ಮ ಅಂತ ಕಿರ್ತಾ ಇರ್ತಾಳೆ. ಓಡೋಡಿ ಇವರಿಬ್ರು ರೂಮಿಗೆ ಬರ್ತಾರೆ.
ಭುವಿ
ಏನಾಯ್ತು ಪುಟ್ಟ ಅಂತ ಅಂದಾಗ, ಏನಾಯ್ತು ಕಂದ ಅಂತ ಶಂಕರ ಸಮಾಧಾನ ಮಾಡ್ತಿರ್ಬೇಕಾದ್ರೆ, ಅಮ್ಮ ಇಲ್ಲೋಡಿ ಸೊಳ್ಳೆ ಕೊಚ್ಚಿ ನನ್ನ ಕೈಯೆಲ್ಲ ಯಾವ ರೀತಿ ಮಾಡಿದೆ ನೋಡಿ, ಎಷ್ಟು ರೆಡ್ ಆಗಿದೆ ಅಂತ ಅಂದಾಗ ಚುರುಮುರಿ ಹೇಳ್ತಾ ಇರ್ತಾನೆ, ಅಯ್ಯೋ ನಾನೇನು ಯಾರು ನಿನ್ನ ಬಂದು ಎತ್ತಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡೆ, ಆ ರೀತಿ ಕಿರ್ಚಿದಲ್ಲ ಭುವಿ ಅಂತ ಅಂದಾಗ ಕೋಳಿ ಸುಮ್ಮನಿರಲ್ಲ, ಮಗು ಮೊದಲೇ ಎದ್ರುಕೊಂಡಿದ್ದೆ, ಯಾಕೆ ಹಿಂಗೆಲ್ಲ ಮಾತಾ ಅಂತ ಚುರುಮುರಿ ಕೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಗೌರಿ ನನ್ನ ಮಗುಗೆ ಈ ರೀತಿ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ಆ ಸೊಳ್ಳೆನ ಸುಮ್ಮನೆ ಬಿಡಲ್ಲ ಅಂತ ಸಾಯ್ಸೋಕೆ ಹೋಗ್ತಾ ಇರಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ನಾವೊಬ್ರಿಗೆ ಜೀವ ಕೊಡೋ
ಅರ್ಹತೆ ಯೋಗ್ಯತೆ ನಮಗಿಲ್ಲ ಅಂತ ಅಂದಮೇಲೆ ಸಾಯ್ಸೋಕ್ಕೂ ಸಹ ನಾವು ಹೋಗ್ಬಾರ್ದು. ಭುವಿ ಇಂಥ ಕೆಲಸ ನೀನು ಮಾಡಬೇಡ ಅಂತ ಅಂದಾಗ ಆ ಸೊಳ್ಳೆ ಕಾಟ ಕಟ್ಟಿದೆ, ಬುಡ್ಲ ಮಗ ಸಾಯಿಸ್ಲಿ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ಇಲ್ಲ ಕಣವ, ತಪ್ಪು, ನಾವು ಆ ರೀತಿ ಎಲ್ಲ ಮಾಡಬಾರ್ದು, ಕೆಟ್ಟದ್ದು ನಮ್ಮ ಹತ್ರ ಬರ್ತದೆ ಅಂತ ಅಂದಾಗ ನಾವೇ ಅದರಿಂದ ದೂರ ಇರಬೇಕು ಕಣವ. ಅಲ್ಲೋಡವ ಕಿಟಕಿ ಎಲ್ಲ ತೆಗ್ದಿದ್ದೀರ, ಅದಕ್ಕೆ ಸೊಳ್ಳೆ ಬಂದಿದೆ, ಈಗ ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಫ್ಯಾನ್ ಹಾಕಿ ಸೊಳ್ಳೆ ಹೋಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನಾವು ಮೊದಲು ನಮ್ಮ ಸೇಫ್ಟಿನ ನಾವು ನೋಡ್ಕೋಬೇಕು ಅವ್ವ, ನಾವು ಆ ರೀತಿ ಮಾಡೋಕೆ ಹೋದರೆ ನಮಗೂ ರಾಕ್ಷಸರಿಗೂ ಏನು ಸಹ ವ್ಯತ್ಯಾಸ ಇರಲ್ಲ, ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು ಅಂತ ಅಂದಾಗ ಎಲ್ಲರಿಗೂ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಮತ್ತು ಪಾರ್ವತಿ ಹೇಳ್ತಾ ಇರ್ತಾಳೆ, ನಿನ್ನ ನೋಡಿ ಶಾನೆ ನನಗೆ ತುಂಬ ಖುಷಿ ಆಗ್ತಿದೆ ಕಣ್ಮಗ, ಈ ಗುಣನ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳ್ತಾ ಇರ್ತಾಳೆ.
ಈಗ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.